ಎಲ್ಲ ಜನರಿಗೂ ಕೂಡ ಇದನ್ನ ಈಗ ನಾ ಈಗ ಸರಿಸುಮಾರು ಈಗ ಬಂದ್ಬಿಟ್ಟು ನಿಮ್ಮ ವಿಷಯದಲ್ಲೇ ಬೀಳ್ತಾ ಇರ್ತೇನೆ. ಈಗ ನಾನು ಇನ್ನೂ ಫೀಲ್ಡಿಗೆ ಇಳಿದಿಲ್ಲ, ಮೊದಲೇ ಹೇಳ್ತಾ ಇದ್ದೆ, ಇನ್ನೂ ಫೀಲ್ಡಿಗೆ ಇಳಿದಿಲ್ಲ. ನೀವು ಏನೇ ತಪ್ಪುಗಳು ಮಾಡ್ತಾ ಇದ್ರೆ ಆ ತಪ್ಪುಗಳನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಆ ನೋಟ್ ಮಾಡಿಕೊಂಡು ಮೊಬೈಲ್ ಅಥವಾ ಸಾರ್ವಜನಿಕರಿಗೆ ಸಹಕಾರ ರೀತಿಯಲ್ಲಿ ಸಂಚಾರಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಕೇವಲ ಪೊಲೀಸರ ಕೆಲಸ ಅಂತ ಮಾತ್ರ ನೀವು ತಿಳ್ಕೊಂಡಿದ್ದೀರಿ. ಈಗ ನಾವು ಸರ್ಕಾರದಿಂದ ಆಯ್ಕೆಯಾಗಿ ಕಾಕಿ ಬಟ್ಟೆ ಹಾಕೊಂಡ್ಬಿಟ್ಟು ಸಾರ್ವಜನಿಕರ ಸೇವೆಗೋಸ್ಕರ ಇರ್ತಕ್ಕಂಥದ್ದು. ನೀವು ಕೂಡ ಕಾಕಿ ಬಟ್ಟೆ ನಿಮ್ಗೆ ಯಾಕೆ ಕೊಟ್ಟಿದ್ದಾರೆ, ಯಾಕೆ ಕಾಕಿ ಬಟ್ಟೆ ಕೊಟ್ಟಿದ್ದಾರೆ ಅಂತಂದ್ರೆ ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥವ್ರಿಗೆ ಕಾಕಿ ಬಟ್ಟೆ ಕೊಟ್ಟಿರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ನಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ನೀವು ಅನ್ಕೊಂಡಿದ್ರೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಂತ. ನಿಮಗೆ ಸಂಬಳ ಕೊಡ್ತಕ್ಕಂಥವ್ರು ನಿಮ್ಮ ಸಂಬಳ ಕೊಡ್ತಕ್ಕಂಥದ್ದು ಸಾರ್ವಜನಿಕರಿಂದ ಸಾರ್ವಜನಿಕರ ಸೇವೆ ಕೊಟ್ಬಿಟ್ಟು ನೀವು ಸಾರ್ವಜನಿಕರಿಂದ ಅದನ್ನ ಸಂದಾಯ ರೂಪದಲ್ಲಿ ನೀವು ಹಣವನ್ನು ಪಡಿತೀರಿ. ಅದೇ ರೀತಿಯಾಗಿ ಸರ್ಕಾರಿ ನೌಕರರಾಗಿರ್ತಕ್ಕಂಥ ಪೊಲೀಸರು ಕೂಡ ಸಾರ್ವಜನಿಕರ ಸೇವೆಗಳನ್ನ ಮಾಡಿ ಸಾರ್ವಜನಿಕರು ಬರ್ತಕ್ಕಂತಹ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥ ದುಡ್ಡಿನಲ್ಲಿ ನಾವು ಸಂಬಳ ಪಡಿತಕ್ಕಂಥ ಇಷ್ಟೇ ಇತ್ತು ಅಂತ ನೀವು ನಾವು ಕೊಡ್ತಕ್ಕಂಥ ನಿಯಮಗಳನ್ನು ಕಡ್ಡಾಯವಾಗಿ ನೀವು ಪಾಲನೆ ಮಾಡಲೇಬೇಕು.